ಈ ತರ ಕಟ್ ವರ್ಕ್ ಮಾಡಿ, ಕೆಳಗಡೆನು ಕೂಡ ಈ ತರ ಕಟ್ ವರ್ಕ್ ಮಾಡಿ, ಈ ತರ ಡಿಸೈನ್ ಮಾಡಿ, ಸ್ಲೀವ್ಸ್ ಗೆ ಬಫ್ ಇಟ್ಟು ಈ ತರ ಮಾಡಿದ್ವಿ. ತುಂಬಾನೇ ಚೆನ್ನಾಗಿ. ಸ್ಲೀವ್ ಅಲ್ಲಿ ಈ ತರ ಎಡ್ಜ್ ಅಲ್ಲಿ ಬಾರ್ಡರ್ ಕೊಟ್ಟು ಅಲ್ಲಲ್ಲಿ ಈ ತರ ಫ್ಲವರ್ ಕೊಟ್ಟಿದ್ವಿ. ತುಂಬಾನೇ ಚೆನ್ನಾಗಿದೆ ಇದು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ತುಂಬಾ ದಿನ ಆಯ್ತು, ಒಂದು ವೀಕ್ ಹತ್ತತ್ರ ಆಯ್ತು ಅನ್ಸುತ್ತೆ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ. ಈ ವೀಕ್ ಅಷ್ಟೇ ತುಂಬಾನೇ ಬ್ಯುಸಿ ಇದ್ವಿ, ಕೆಲ್ಸ ತುಂಬಾ ಇತ್ತು. ಸೊ ಹಂಗಾಗಿ ವಿಡಿಯೋ ಯಾವ್ದು ಮಾಡಕ್ಕಾಗ್ಲಿಲ್ಲ. ನನ್ನ ವಿಡಿಯೋಸ್ ನೋಡಿದವರು ತುಂಬಾ ಜನ ಕೇಳ್ತಾನೆ ಇರ್ತೀರಾ, ಏನಂದ್ರೆ ನಿಮ್ ಶಾಪ್ ಎಲ್ಲಿ ಬರುತ್ತೆ, ಎಲ್ಲಿರೋದು ನೀವು ಅಂತ ಹೇಳಿ. ನಾವಿರೋದು ಬನ್ನೇರ್ಘಟ್ಟ. ಬನ್ನೇರ್ಘಟ್ಟದಲ್ಲಿ ಜಯರಾಮ್ ಲೇಔಟ್ ಅಂತ ಇದೆ, ಅಲ್ಲೇ ಇರೋದು ನಮ್ ಶಾಪು. ಸೊ ಯಾರಾದ್ರೂ ವಿಸಿಟ್ ಮಾಡಂಗಿದ್ರೆ ಬನ್ನೇರ್ಘಟ್ಟ ಸರ್ಕಲ್ ಬಂದು ನನಗೆ ಕಾಲ್ ಮಾಡಿದ್ರು ಓಕೆ, ನಾನು ಅಡ್ರೆಸ್ ಹೇಳ್ತೀನಿ, ಓಕೆನಾ? ಬನ್ನೇರ್ಘಟ್ಟ ಸರ್ಕಲ್ ಇಂದ ಒಂದು 2-3 ಮಿನಿಟ್ಸ್ ಆಗುತ್ತೆ ಅಷ್ಟೇನೆ ನಮ್ ಶಾಪ್ ಇರೋದು. ತುಂಬಾ ಜನ ಅದನ್ನೇ ಕೇಳ್ತಿರ್ತೀರಾ, ಎಲ್ಲಿ ನಿಮ್ ಶಾಪ್ ಇರೋದು, ಬ್ಲೌಸ್ ಸ್ಟಿಚಿಂಗ್ ಕೊಡ್ಬೇಕಿತ್ತು, ಮದ್ವೆ ಬ್ಲೌಸ್ ಗಳಿತ್ತು, ಹಂಗೆ ಹಿಂಗೆ ಅಂತ ಕೇಳ್ತಾನೆ ಇರ್ತೀರಾ. ಕೆಲವೊಬ್ರಿಗೆ ನನಗೆ ರಿಪ್ಲೈ ಮಾಡಕ್ಕೆ ಟೈಮೇ ಇರಲ್ಲ, ಮಾಡಿರಲ್ಲ. ಹಂಗಾಗಿ ಆಮೇಲೆ ಇನ್ನೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ Star fashion tec ಅಂತ ಹೇಳಿ, ಅಲ್ಲೂ ಕೂಡ ನಮ್ದು ಅಡ್ರೆಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಆರಾಮ್ಸೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ಬೋದು. ಅಡ್ರೆಸ್, ಫೋನ್ ನಂಬರು ಎಲ್ಲ ಕೂಡ ಸಿಗುತ್ತೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ, ಓಕೆನಾ? ಮತ್ತೆ ಬನ್ನಿ, ಇವತ್ತು ಯಾವ್ಯಾವೆಲ್ಲ ಬ್ಲೌಸ್ ಗಳು ಸ್ಟಿಚ್ ಮಾಡಿ, ತುಂಬಾ ಬ್ಲೌಸ್ ಗಳು ಸ್ಟಿಚ್ ಮಾಡಿ ಎಲ್ಲ ಹಂಗೆ ಕೊಟ್ಟಿದ್ದೀವಿ. ಕೆಲವೊಂದು ನಿನ್ನೆ ತುಂಬಾ ಬ್ಲೌಸಸ್ ತಗೊಂಡ್ ಹೋಗ್ಬೇಕಿತ್ತು, ಕೆಲವೊಬ್ರು ತಗೊಂಡ್ ಹೋಗಿಲ್ಲ. ಅದನ್ನೆಲ್ಲ ಇವತ್ತು ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ತರ ಮಾಡಿದೀವಿ ಅಂತ ಹೇಳಿ. ನೋಡಿ, ಇದೊಂದು ವೆಲ್ವೆಟ್ ಬ್ಲೌಸ್. ಆಕ್ಚುಲಿ ನಮ್ ಸ್ಟೂಡೆಂಟ್ ಇವರು ಅಶ್ವಿನಿ ಅಂತ ಹೇಳಿ, ಮಂಡ್ಯದವರು, ಬಟ್ ಇಲ್ಲೇ ಇದ್ದಾರೆ ಬೆಂಗಳೂರಲ್ಲಿ. ಅವರಿಗೆ ಮಾಡಿರೋದು ವರ್ಕ್ ಇದು, ಓಕೆನಾ? ಈ ತರ ಮಾಡಿದ್ವಿ ಅವರಿಗೆ. ಸ್ಲೀವ್ ಅಲ್ಲಿ ಈ ತರ ಎಡ್ಜ್ ಅಲ್ಲಿ ಬಾರ್ಡರ್ ಕೊಟ್ಟು ಅಲ್ಲಲ್ಲಿ ಈ ತರ ಫ್ಲವರ್ ಕೊಟ್ಟಿದ್ವಿ. ತುಂಬಾನೇ ಚೆನ್ನಾಗಿದೆ ಇದು ಡಿಸೈನ್. ಫ್ರಂಟ್ ಅಲ್ಲಿ ಈ ತರ ಶೇಪ್ ಮಾಡಿದೀವಿ. ಆಕ್ಚುಲಿ ಅವ್ರು ಸ್ಟಿಚ್ ಮಾಡ್ಕೋತಿದ್ರು, ಬಟ್ ಅವರು ಇವಾಗ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ದೇ ಇರೋ ಕಂಡೀಷನ್ ಅಲ್ಲಿ ಇರೋದ್ರಿಂದ, ಅಂದ್ರೆ ಇವಾಗ ಅವರು ಸ್ಟಿಚ್ ಮಾಡಂಗಿಲ್ಲ, ಸೊ ಹಂಗಾಗಿ ಮಾಡ್ತಾ ಇಲ್ಲ. ನನಗೇನೆ ಸ್ಟಿಚ್ ಮಾಡಕ್ ಕೊಟ್ಟಿದ್ದಾರೆ. ವರ್ಕ್ ಮಾಡಿಸ್ಕೊತಾ ಇದ್ರು, ಬಟ್ ಸ್ಟಿಚ್ ಅವರೇ ಮಾಡ್ಕೊತಾ ಇದ್ರು. ಈ ಟೈಮು ನಾವೇ ಸ್ಟಿಚ್ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ಇದು ಕೂಡ ಅವ್ರದೇನೆ ಬ್ಲೌಸ್. ಇದು ಕಟ್ ವರ್ಕ್ ಮಾಡಿದೀವಿ. ಇದು ಮೈಸೂರ್ ಸಿಲ್ಕ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಂಡಿದ್ದಾರೆ. ಸ್ಲೀವ್ ಅಲ್ಲಿ ಈ ತರ ಮಾಡಿದ್ವಿ. ಇಲ್ಲಿ ಶೋಲ್ಡರ್ ಹತ್ರ ಡಿಸೈನ್ ಬಂದು ಕೆಳಗಡೆ ಕಟ್ ವರ್ಕ್ ಬರುತ್ತೆ ಸ್ಲೀವ್ ಅಲ್ಲಿ. ಇದು ಕೂಡ ಹಂಗೆ ಮಾಡಿರೋದು. ಫ್ರಂಟ್ ಅಲ್ಲಿ ಈ ಶೇಪ್ ಅಲ್ಲಿ ವರ್ಕ್ ಮಾಡಿದೀವಿ. ಇದೊಂದು ತುಂಬಾ ಚೆನ್ನಾಗಿದೆ. ಹಂಗೇನೆ ಇದೊಂದು ಕಸ್ಟಮರ್ದೇ ಬ್ಲೌಸ್. ಇವರೆಲ್ಲ ಆಕ್ಚುಲಿ ನಿನ್ನೆನೆ ಬರ್ಬೇಕಿತ್ತು, ಇವಾಗ ತೋರಿಸ್ತಾ ಇರೋರ್ದೆಲ್ಲ. ಅವ್ರು ಬಂದಿಲ್ಲ. ನಿನ್ನೆ ಬಂದಿದ್ರೆ ನನ್ ಒಂದ್ ಫೋಟೋ ಕೂಡ ತಕ್ಕೋತಾ ಇರ್ಲಿಲ್ಲ, ಹಂಗೆ ಕೊಡ್ತಾ ಇದ್ದೆ. ತುಂಬಾ ಬ್ಲೌಸಸ್ ಎಲ್ಲ ಹಂಗೆ ಆಗೋದು.
ನೋಡಿ, ಈ ತರ ಇದೆ ಡಿಸೈನ್. ಸ್ಲೀವ್ ಅಲ್ಲಿ ಈ ತರ ಫ್ರಂಟ್ ಆಲ್ಸೋ ಇದು ಬೋಟ್ ನೆಕ್ ಇದೆ, ಪ್ರಿನ್ಸಸ್ ಕಟ್ ಮಾಡಿದೀವಿ. ಆಮೇಲೆ ನೆಕ್ಸ್ಟ್ ಇದೊಂದು ಬ್ಲೌಸ್ ನೋಡಿ, ಈ ತರ ತುಂಬಾ ಡಿಸೈನ್ ಮಾಡ್ತೀವಿ, ಅದನ್ನೇ ಕೇಳ್ತಾರೆ ತುಂಬಾ ಜನ. ಸೊ ಹಂಗಾಗಿ ಇದೊಂದು ಡಿಸೈನ್ ಮಾಡಿ ಸ್ಲೀವ್ ಅಲ್ಲಿ ಈ ತರ ಕಟ್ ವರ್ಕ್ ಶೇಪ್ ಅಲ್ಲಿ ವರ್ಕ್ ಮಾಡಿರೋದು. ನೆಕ್ಸ್ಟ್ ಇದೊಂದು ನಾರ್ಮಲ್ ಬ್ಲೌಸ್. ಆಕ್ಚುಲಿ ಅವ್ರ ಅಶ್ವಿನಿ ಅಂತ ಹೇಳಿದ್ನಲ್ಲ, ಅವ್ರದೇನೆ, ಅವ್ರ ಸಿಸ್ಟರ್ದು ನಾರ್ಮಲ್ ಬ್ಲೌಸ್. ಹಂಗೇನೆ ಇದು ಕೂಡ ಅಷ್ಟೇನೆ, ಈ ತರ ಬೇರೆ ಪ್ಯಾಟರ್ನ್ ಅಲ್ಲಿ ಮಾಡಿರೋದು. ಇದು ಕೂಡ ತುಂಬಾ ಜಾಸ್ತಿ ಇದೆ ಓಡ್ತಾ ಇದೆ. ಆಮೇಲೆ ನೆಕ್ಸ್ಟ್ ನೋಡಿ, ಇದು ಕೂಡ ನೆನ್ನೆ ಕೊಡ್ಬೇಕಾಗಿದ್ದೇನೆ, ಬಟ್ ನೆನ್ನೆ ಬರ್ದೇ ಇರೋದಕ್ಕೆ ಇವತ್ತೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಾರ್ಮಲ್ ಬ್ಲೌಸ್, ಇದು ನಾರ್ಮಲ್ ಪ್ಯಾಟರ್ನ್ ಬ್ಲೌಸ್. ಇದು ಬಂದ್ಬಿಟ್ಟು ಇದನ್ನು ಕೂಡ ಇದೆಲ್ಲ ನೆನ್ನೆ ತಗೊಂಡ್ ಹೋಗ್ಬೇಕಿತ್ತು, ಬಟ್ ತಗೊಂಡೋಗಿಲ್ಲ. ಈ ತರ ಕಟ್ ವರ್ಕ್ ಮಾಡಿದೀನಿ. ಹಂಗೇನೆ ನೋಡಿ, ಇದು ಸಿಂಪಲ್ ಆಗಿ ಸ್ವಲ್ಪ ಏಜ್ ಆದವರಿಗೆ ಸಿಂಪಲ್ ಆಗಿ ಈ ತರ ಬರೀ ಥ್ರೆಡ್ ಅಲ್ಲೇ ಮಾಡಿ ಅಂತ ಹೇಳಿದ್ರು. ಸೊ ಹಂಗಾಗಿ ಥ್ರೆಡ್ ಅಲ್ಲೇ ವರ್ಕ್ ಮಾಡಿರೋದು. ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಅಷ್ಟೇನೆ, ಇದು ಅವ್ರದೇನೆ, ಜಸ್ಟ್ ಥ್ರೆಡ್ ಅಲ್ಲೇನೆ ಮಾಡಕ್ ಹೇಳಿದ್ರು. ಸೊ ನಾವು ಥ್ರೆಡ್ ಅಲ್ಲೇ ಮಾಡಿದೀವಿ. ಸ್ಲೀವ್ ಅಲ್ಲಿ ಈ ತರ ಒಂದೊಂದು ಬುಟ್ಟ ಹಾಕಿ ಮಾಡಿದೀವಿ. ನೋಡಿ, ಇದೊಂದು ನೋಡಿ, ಈ ತರ ಇದೆ ಡಿಸೈನ್. ಫ್ರಂಟ್ ಅಲ್ಲಿ ಈ ತರ ಬಂದಿದೆ. ನೆಕ್ಸ್ಟ್ ಆಕ್ಚುಲಿ ಇನ್ನೊಂದು ಲಂಗ ಬ್ಲೌಸ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿದೆ ಲಂಗ ಬ್ಲೌಸ್. ಆಕ್ಚುಲಿ ಇದ್ರದ್ದು ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕಿತ್ತು, ಬ್ಲೌಸ್ ಇನ್ನ ಸ್ಟಿಚ್ ಇನ್ನೊಂದು ಮಾಡ್ಬೇಕಿತ್ತು, ಅಂದ್ರೆ ಎರಡ್ ಬ್ಲೌಸ್ ಒಂದು ಸ್ಕರ್ಟ್ ಮಾಡ್ಬೇಕಿತ್ತು. ಇದು ಸ್ಕರ್ಟ್ ಆಗಿದೆ, ಒಂದ್ ಬ್ಲೌಸ್ ಒಂದ್ ಸ್ಕರ್ಟ್ ಆಗಿದೆ. ನೋಡಿ ಯಾವ ತರ ಮಾಡಿದ್ವಿ ಡಿಸೈನ್ ಅಂತ ಹೇಳಿ. ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿರೋದು. ಈ ತರ ಮಾಡಿದ್ವಿ. ಕೆಳಗಡೆಗೆ ಪ್ಲೀಟ್ಸ್ ಕೊಟ್ಟು, ಕೆಳಗಡೆ ಪ್ಲೀಟ್ಸ್ ಕೊಟ್ಟು ಈ ತರ ಕಟ್ ವರ್ಕ್ ಮಾಡಿ, ಕೆಳಗಡೆನು ಕೂಡ ಈ ತರ ಕಟ್ ವರ್ಕ್ ಮಾಡಿ, ಈ ತರ ಡಿಸೈನ್ ಮಾಡಿ, ಸ್ಲೀವ್ಸ್ ಗೆ ಬಫ್ ಇಟ್ಟು ಈ ತರ ಮಾಡಿದ್ವಿ. ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ಸೈಡ್ಗೂ ಕೂಡ ವರ್ಕ್ ಬಂದಿದೆ, ಬ್ಯಾಕ್ ಸೈಡ್ ಅಲ್ಲೂ ವರ್ಕ್ ಮಾಡಿದೀವಿ. ಬ್ಯಾಕ್ ಹುಕ್ ಮಾಡಿ ಈ ತರ ತುಂಬಾನೇ ಚೆನ್ನಾಗಿದೆ ಇದು ಡಿಸೈನ್. ಇದೊಂದು ಲಂಗ ಬ್ಲೌಸ್ ಆಕ್ಚುಲಿ ಅದೆಲ್ಲ ಕೊಡ್ಬೇಕಿತ್ತು. ಇನ್ನೊಂದು ಆಕ್ಚುಲಿ ಈ ಕೋಟ್ ಕಾಲರ್ ಟೈಪ್ ಬ್ಲೌಸ್ ಮಾಡ್ಬೇಕಿದಕ್ಕೆ, ಅದೊಂದು ಸ್ಟಿಚ್ ಮಾಡ್ಬೇಕು, ನಿನ್ನೆ ಆಗಿಲ್ಲ. ಇವತ್ ನೋಡಿ ಯಾರು ವರ್ಕರ್ಸ್ ಬಂದಿಲ್ಲ. ವರ್ಕರ್ಸ್ ಸಂಡೇ ಒಂದಿನ ರಜಾ ಬೇಕೇ ಬೇಕು ಅಂತಾರೆ, ಯಾಕಂದ್ರೆ ಬೆಳಗ್ಗೆಯಿಂದ ಇರ್ತಾರೆ, ಬೆಳಗ್ಗೆಯಿಂದ ಮತ್ತೆ ರಾತ್ರಿ ಒಂದೊಂದಿನ ಲೇಟ್ ಆಗುತ್ತೆ, 8 ಗಂಟೆ 8:30 ಈ ತರ ಎಲ್ಲ ಇರ್ತಾರೆ. ಸೊ ಹಂಗಾಗಿ ಇಲ್ಲ ಇಲ್ಲ ತುಂಬಾ ಈ ವಾರ ಎಲ್ಲ ತುಂಬಾ ಸ್ಟ್ರೆಸ್ ಆಗಿದೆ, ರಜೆ ಬೇಕು ಅಂತ ಹೇಳಿ ಬಂದಿಲ್ಲ. ಹೋದ್ ವಾರನೂ ರಜೆ ಇತ್ತು ಅವರಿಗೆ, ಸಂಡೇ. ನಾನು ಹೋದ್ ವಾರ ಊರಿಗೆ ಹೋಗಿದ್ದೆ, ಸೊ ಹಂಗಾಗಿ ಅವ್ರಿಗೆ ರಜೆ ಇತ್ತು. ಈ ವಾರನೂ ಕೂಡ ರಜೆ ಹಾಕಿದ್ದಾರೆ, ಅವ್ರು ಯಾರು ಬಂದಿಲ್ಲ. ಸೊ ಹಂಗಾಗಿ ವರ್ಕ್ ಹಾಕ್ತಾ ಇದೀನಿ. ಅರ್ಜೆಂಟ್ ಒಬ್ರು ಆನ್ಲೈನ್ ಕಸ್ಟಮರ್ದು ಎರಡು ವೆಲ್ವೆಟ್ ಬ್ಲೌಸ್, ಇನ್ನೊಂದು ಅವ್ರ ಸ್ಯಾರಿ ಕಳ್ಸಿದ್ದಾರೆ, ಅದಕ್ಕೆ ಮಾಡ್ಬೇಕಿತ್ತು, ಕಳಿಸ್ಬೇಕಿತ್ತು ಆಲ್ರೆಡಿ. ನಿನ್ನೆ ಆಗಿಲ್ಲ, ವರ್ಕ್ ಕಂಪ್ಲೀಟ್ ಆಗಿಲ್ಲ, ತುಂಬಾ ಟೈಮ್ ತಗೊಳ್ತಾ ಇದೆ. ಇವತ್ ಸಂಡೇ ಆಗಿರೋದ್ರಿಂದ ಇವತ್ ಕಳ್ಸಕ್ ಆಗಿಲ್ಲ, ನಾಳೆ ಅಟ್ 10 ಅಷ್ಟ್ ಕಳಿಸ್ಬೇಕು. ನೋಡಿ, ಈ ತರ ಮ್ಯಾಂಗೋ ಡಿಸೈನ್ ಮಾಡಿದೀವಿ. ಇದೆಲ್ಲ ಒಬ್ರದೇ ಒಂದು ಮೂರ್ ಬ್ಲೌಸ್. ಇನ್ನ ತುಂಬಾ ಬ್ಲೌಸಸ್ ವರ್ಕ್ ಆಗದೆ ಇರೋದಿದೆ. ಆಮೇಲೆ ಇನ್ನೊಂದು ಮದ್ವೆದ್ ಬೇರೆ ಬಂದಿದೆ, ಅಂದ್ರೆ ಎರಡ್ ಮೂರ್ ಸರಿ ಕೊಟ್ಟಿದ್ದಾರೆ ಅವರು. ಇದು ಇನ್ನೊಂದ್ ಮದ್ವೆದು. ಎರಡು ಮದ್ವೆದ್ ಆಲ್ರೆಡಿ ಸ್ಟಿಚ್ ಮಾಡಿ ಕೊಟ್ಟಿದ್ವಿ, ಲಾಸ್ಟ್ ಟೈಮ್ ತೋರ್ಸಿದ್ದೆ. ಅವರು ಅವರ ಚಿಕ್ಕಮ್ಮನ ಮಗಳು ಇನ್ನೊಂದ್ ಮದ್ವೆ ತಂದು ಕೊಟ್ಟಿದ್ದಾರೆ. ಅದು ಇವತ್ತಿಗೆ 8 ದಿನಕ್ಕೇನೆ ಕೊಡ್ಬೇಕು ಎಲ್ಲಾನು. ನೋಡ್ಬೇಕು, ಈ ವಾರ ಎಲ್ಲ ಅದನ್ನೇ ರೆಡಿ ಮಾಡ್ಬೇಕು. ನೋಡಿ, ಇದೊಂದು ಸ್ಟಿಚ್ ಮಾಡ್ಬೇಕು, ಸ್ಟಿಚಿಂಗ್ ಆಗಿಲ್ಲ ಇನ್ನ. ಆಮೇಲೆ ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕು. ಸ್ಟಿಚಿಂಗ್ ಆಗಿಲ್ಲ. ಸ್ಲೀವ್ಸ್ ಗೆ ಈ ತರ ಬುಟ್ಟ ಹಾಕಿದೀವಿ. ಇನ್ನು ಆಲ್ಮೋಸ್ಟ್ ಅಲ್ಲಿರೋದೆಲ್ಲ ಟೈಲರ್ ಗಳಿಗೆ ಮಾಡಿರೋದು. ಅದು ಟೈಲರಿಂಗ್ ಮಾಡಿರೋದು ತುಂಬಾ ನಾನ್ ನಿಮಗ್ ತೋರ್ಸೋದೇ ಇಲ್ಲ. ನೋಡಿ, ಇದೆಲ್ಲ ಕೂಡ ಟೈಲರ್ಸ್. ನೋಡಿ, ಇದೊಂದು ಡಿಸೈನ್ ಮಾಡಿದೀನಿ, ಪಿಕಾಕ್ ಡಿಸೈನು. ನೋಡಿ, ಈ ತರ ಸ್ಲೀವ್ಸ್ ಎರಡು ಪಿಕಾಕ್ ಬಂದಿದೆ. ಮತ್ತೆ ಇದೊಂದು ಟೈಲರಿಂಗ್ ಮಾಡಿರೋದೇ, ಆಕ್ಚುಲಿ ನನ್ನ ಹತ್ರ ತಗೊಂಡಿರೋದೆ ಸ್ಯಾರಿ ಇದು. ತೋರಿಸ್ತೀನಿ ನೋಡಿ. ಈ ಸ್ಯಾರಿ ರೆಡ್ ಕಲರ್ ಸ್ಯಾರಿಗೆ, ಈ ಸ್ಯಾರಿ ನನ್ನ ಹತ್ರನೇ ತಗೊಂಡಿದ್ರು. ಈ ಸ್ಯಾರಿಗೆ ಈ ತರ ವೈಟ್ ಕಲರ್ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡಿದೀವಿ. ಈ ತರ ಇದೆ ವರ್ಕ್. ಸ್ಲೀವ್ಸ್ ಅಲ್ಲಿ ವೆಲ್ವೆಟ್ ಕ್ಲಾತ್ ಮೇಲೆ ಮಾಡಿರೋದು ಈ ತರ ಇದೆ ಸ್ಲೀವ್ ಅಲ್ಲಿ. ಆಕ್ಚುಲಿ ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ ನಮ್ಮ ಅನು ಸ್ವಯಂ ಕಲಿಕೆ ಅವ್ರದ್ದು. ಆಕ್ಚುಲಿ ನಾನು ವರ್ಕ್ ಮಾಡ್ಕೊಡ್ಬೇಕಿತ್ತು, ತುಂಬಾ ದಿನ ವೇಟ್ ಮಾಡಿದ್ದಾರೆ ಅವರು ಕೂಡ, ಅವ್ರನ್ನು ವೇಟ್ ಮಾಡ್ತಿದೀನಿ. ತುಂಬಾ ದಿನ ಕಾಲ್ ಮಾಡ್ತಾನೆ ಇದ್ರು, ಈಗೇನೋ ಅರ್ಜೆಂಟ್ ಇತ್ತು ಅಂದ್ರು. ಸೊ ಹಂಗಾಗಿ ಅದು ಒಂದು ಬ್ಲೌಸ್ ತೋರಿಸ್ತೀನಿ, ಹ್ಯಾಂಡ್ ವರ್ಕ್ ಮಾಡ್ತಿದೀನಿ. ಇನ್ನ ಎರಡು ಬ್ಲೌಸ್ ಕ್ರೀಮ್ ಕಲರ್ದು ಕೊಟ್ಟಿದ್ದೀನಿ, ಅವ್ರದ್ದು ಇವತ್ತಿಗೆ ಫಿನಿಶ್ ಆಗುತ್ತೆ, ಸ್ಟಿಚ್ ಮಾಡಿ ಕೊಡ್ಬೇಕು ಅವರಿಗೆ. ಆಕ್ಚುಲಿ ಇವತ್ತು ಹೋಗ್ಬೋದಿತ್ತು ನಾನೇನೆ, ಯಾಕಂದ್ರೆ ಇವತ್ತು ಯಾರು ವರ್ಕರ್ಸ್ ಇರ್ಲಿಲ್ಲ. ಬಟ್ ಇದು ಸ್ಟಿಚ್ ಮಾಡ್ಬೇಕು, ಇನ್ನ ಸ್ಟಿಚ್ ಮಾಡಿ ಕಳಿಸ್ಬೇಕು. ನೋಡಿ, ಇದು ಯಾವ ತರ ಮಾಡಿದೀನಿ ಅಂತ. ಇದು ಆಕ್ಚುಲಿ ಈ ತರ ಬರುತ್ತೆ.
ಅವ್ರ ಆಕ್ಚುಲಿ ನನ್ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ನೋಡಿ, ಇದು ಹ್ಯಾಂಡ್ ವರ್ಕ್ ಆಕ್ಚುಲಿ ಅವರಿಗೆ. ಇದ್ ಬಂದ್ಬಿಟ್ಟು ಮೇಲ್ಗಡೆ ನೆಕ್ ಬರುತ್ತೆ, ಬೋಟ್ ನೆಕ್. ಈ ಕೆಳಗಡೆಗೆ ವಿ ಶೇಪ್ ಈ ತರ ಬರುತ್ತೆ, ಆರ್ಚ್ ಟೈಪ್ ಆ ತರ ಮಾಡಿರೋದು ವರ್ಕ್. ಸ್ಟಿಚಿಂಗ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಬರುತ್ತೆ ಅಂತ ಹೇಳಿ. ಸ್ಲೀವ್ಗೆ ಈ ತರ ಮಾಡ್ಸಿದೀನಿ. ಇದು ರೆಡಿ ಆಯ್ತು, 2 ಡೇಸ್ ಆಯ್ತು ಆಕ್ಚುಲಿ. ನಾ ವರ್ಕ್ ಇನ್ ಎರಡು ವೈಟ್ ಕಲರ್ದು ಬ್ಲೌಸ್ ಕೊಡ್ಬೇಕು, ಅವರು ಮಾಡ್ತಾ ಇದ್ದಾರೆ. ಇವತ್ತಿಗೆ ಕಂಪ್ಲೀಟ್ ಆಗುತ್ತೆ, ಮಾಡಿದ್ರೆ ಸ್ಟಿಚ್ ಮಾಡಿ ಕೊಡ್ಬೇಕು. ನೋಡಿ, ಇದು ಕೂಡ ಟೈಲರ್ದು, ಇದು ಕೂಡ ಟೈಲರ್ದು. ಆಮೇಲೆ ಇದು ಕೂಡ ಅಷ್ಟೇ ಟೈಲರ್ದೇನೆ. ಇದು ಕೂಡ ಈ ತರ ಕೆಳಗಡೆಗೆ ಈ ತರ ಆರ್ಚ್ ಟೈಪ್ ಬರುತ್ತೆ. ಇದು ಇಲ್ಲಿಗೆ ನೆಕ್ ಬರುತ್ತೆ, ಈ ತರ ಕೆಳಗಡೆಗೆ ಆರ್ಚ್, ಕೆಳಗಡೆ ಪೈಪಿಂಗ್ ಬರುತ್ತೆ, ಆ ತರ ಡಿಸೈನ್ ಇದು. ನೋಡಿ, ಇಷ್ಟು ಬ್ಲೌಸಸ್ ಟೈಲರ್ದು. ಇನ್ನ ಕೂಡ ಅಲ್ಲಿದೆ, ಎಲ್ಲಾನು ಕೂಡ ಸುಮಾರು ಟೈಲರಿಂಗ್ ಮಾಡೋದೆಲ್ಲ ನಾನು ತೋರ್ಸಕ್ಕೆ ಆಗಲ್ಲ. ಇಷ್ಟು ಬ್ಲೌಸ್. ಇವತ್ತಿಂದು ವಿಡಿಯೋ ಇಷ್ಟೇನೆ. ಯಾರ್ಯಾರೆಲ್ಲ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದೀರಾ, ಫಸ್ಟ್ ಟೈಮ್ ನೋಡ್ತಾ ಇರೋರು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ನಾ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.